ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Kannada Teacher. ಈ ವಿಡಿಯೋದಲ್ಲಿ ನಾವು 7ನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಪೂರಕ ಪಾಠ 3 ಗೋಲಗುಮ್ಮಟ ಅದ್ರ ಬಗ್ಗೆ ತಿಳ್ತಾ ಹೋಗೋಣ. ಪೂರಕ ಪಾಠ 3 ಗೋಲಗುಮ್ಮಟ. ಇದನ್ನು ಬರೆದಿರ್ತಕ್ಕಂಥವ್ರು ರಾಜಶೇಖರ ಕುಕ್ಕುಂದ. ಇಲ್ಲಿ ಗೋಲಗುಮ್ಮಟದ ಸುಂದರವಾದ ಚಿತ್ರವನ್ನು ಕೊಟ್ಟಿದ್ದಾರೆ. ನೋಡಿ ಎಷ್ಟು ಸುಂದರವಾಗಿದೆ. ಇದೆಲ್ಲ ಗುಮ್ಮಟ. ಇಲ್ಲಿ ಹತ್ತುಕೊಂಡು ಮೇಲಕ್ಕೆ ಹೋಗ್ತಕ್ಕಂಥ ಇದು ಮೆಟ್ಟಿಲುಗಳು ಇದರೊಳಗಿದ್ದಾವೆ. ಇಲ್ಲಿ ಇದ್ರ ಮೇಲೆ ಹೋದರೆ ಇಲ್ಲಿ ನಾವು ಮೇಲೆ ಗುಮ್ಮಟಕ್ಕೆ ಹೋಗ್ತೀವಿ. ಇಲ್ಲಿ ಒಳಗಡೆ ಇಲ್ಲಿ ಆದಿಲ್ ಶಾಹಿಯ ಸಮಾಧಿ ಇದೆ. ಇದು ತುಂಬ ಸುಂದರವಾದ ಗುಮ್ಮಟ. ಇದನ್ನು ದಕ್ಷಿಣ ಭಾರತದ ತಾಜ್ ಮಹಲ್ ಅಂತಲೂ ಸಹ ಕರೀತಾರೆ. ಗೋಲ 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 ಗುಮ್ಮಟ, ಮೇಲೆ ಹತ್ತಿ ನೋಡೆ ಅಬ್ಬ ಏನು ಅದ್ಭುತ. ಗೋಲ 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 ಗುಮ್ಮಟ, ಮೇಲೆ ಹತ್ತಿ ನೋಡೆ ಅಬ್ಬ ಏನು ಅದ್ಭುತ. ಹುಚ್ಚ ಎಂದು ಒಮ್ಮೆ ನಾನು ಕೂಗಿ ನೋಡಿದೆ, ಹುಚ್ಚ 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 ಎನ್ನುವ ದನಿಯ ಕೇಳಿದೆ. ಹುಚ್ಚ ಎಂದು ಒಮ್ಮೆ ನಾನು ಕೂಗಿ ನೋಡಿದೆ, ಹುಚ್ಚ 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 ಎನ್ನುವ ದನಿಯ ಕೇಳಿದೆ. ಜಾಣ ಎಂದು ಕೊನೆಗೆ ಒಮ್ಮೆ ಕೂಗಿ ನೋಡಿದೆ, ಜಾಣ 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 ಎನ್ನುವ ದನಿಯ ಕೇಳಿದೆ. ಜಾಣ ಎಂದು ಕೊನೆಗೆ ಒಮ್ಮೆ ಕೂಗಿ ನೋಡಿದೆ, ಜಾಣ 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 ಎನ್ನುವ ದನಿಯ ಕೇಳಿದೆ. ಅಯ್ಯೋ ನಾನು ನನ್ನ ತಪ್ಪು ಅರಿತುಕೊಂಡೆನು, ಮರೆಯದಂಥ ಪಾಠವೊಂದು ಕಲಿತುಕೊಂಡೆನು. ಅಯ್ಯೋ ನಾನು ನನ್ನ ತಪ್ಪು ಅರಿತುಕೊಂಡೆನು, ಮರೆಯದಂಥ ಪಾಠವೊಂದು ಕಲಿತುಕೊಂಡೆನು. ಇಲ್ಲಿ ಗೋಲ ಅಂದರೆ ದುಂಡಾಗಿರ್ತಕ್ಕಂಥದ್ದು ಅನ್ನೋ ಒಂದು ಅರ್ಥ. ಇದು ದುಂಡಿಗಿರೋದ್ರಿಂದ ಅದು ಗೋಲಗುಮ್ಮಟ. ಮೇಲೆ ಹತ್ತಿ ನೋಡಿದ್ರೆ ಏನು ಅದ್ಭುತವಾಗಿದೆ ಅಂತ. ಅಂದರೆ ಅಲ್ಲಿ ಪಿಸುಮಾತಿನ ಗ್ಯಾಲರಿ ಇದೆ. ಸಣ್ಣ ಶಬ್ದನೂ ಸಹ ಮತ್ತೆ ಪ್ರತಿಧ್ವನಿ ಬರುತ್ತೆ. 7 ಸಲ ಪ್ರತಿಧ್ವನಿ ಬರುತ್ತೆ. ಒಂದು ಸೂಜಿ ಬಿದ್ದರೂ ಸಹ ಅದು ಸಹ ಯಾವಾಗ ಅಂದರೆ ತುಂಬ ನಿಶ್ಶಬ್ದವಾಗಿದ್ದಾಗ ಅದು ಸಹ ಕೇಳಿಸುತ್ತೆ.
ಅಂದರೆ ಯಾವ ರೀತಿ ಹಿಂದಿನ ಕಾಲದಲ್ಲಿ ಕಟ್ಟಿರಬಹುದು ಅನ್ನೋದನ್ನು ನಾವು ಊಹೆ ಮಾಡಬೇಕು. ಹುಚ್ಚ ಎಂದು ಒಮ್ಮೆ ನಾನು ಕೂಗಿ ನೋಡಿದೆ. ಅಂದರೆ ಅಲ್ಲಿ ಒಂದು ಸಲ ಹುಚ್ಚ ಅಂದರೆ ಮತ್ತೆ ಅವನಿಗೆ ಹುಚ್ಚ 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 ಅಂತಕ್ಕಂಥ ದನಿ ಅಂದರೆ ಧ್ವನಿ ಕೇಳಿಸ್ತು. ಜಾಣ ಎಂದು ಕೊನೆಗೆ ಒಮ್ಮೆ ಕೂಗಿ ನೋಡಿದೆ. ಏಕೆಂದರೆ ಅಲ್ಲಿ ನಾವು ಒಂದು ಸಲ ಅಂದರೆ ಮತ್ತೆ ವಾಪಸ್ ನಮಗೆ ಅದು ಶಬ್ದ ಬಂದಾಗ ನಮಗೆ ಒಂಥರ ಅನಿಸಿ ಮತ್ತು ಜಾಣ ಎಂದು ಒಂದು ಸರಿ ಕೂಗಿದಾಗ ಜಾಣ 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 ಅಂತಕ್ಕಂಥ ಧ್ವನಿ ಬಂತು. ಆಗ ತುಂಬ ಸಂತೋಷ ಆಯಿತು. ಹುಚ್ಚ ಅಂತ ಅಂದಾಗ ಬೇಜಾರಾಗಿತ್ತು, ಜಾಣ ಅಂದಾಗ ತುಂಬ ಸಂತೋಷ ಆಯಿತು. ಅದಕ್ಕೋಸ್ಕರ ಏನಾಯ್ತು ಇಲ್ಲಿ, ಅಯ್ಯೋ ನಾನು ನನ್ನ ತಪ್ಪು ಅರಿತುಕೊಂಡೆನು ಅಂದರೆ ನಾನು ತಪ್ಪು, ನಾನು ಹುಚ್ಚ ಅಂದಿದ್ದು ತಪ್ಪು ಅಂದರೆ ನಾವು ಸರಿಯಾಗಿ ಮಾತನಾಡ್ತಕ್ಕಂಥದ್ದು ಬೇಕು ಅಂತ ಮರೆಯದಂಥ ಪಾಠವೊಂದು ಕಲಿತುಕೊಂಡೆನು. ನಾವು ಒಳ್ಳೆ ರೀತಿಯಲ್ಲಿ ಮಾತಾಡಿದ್ರೆ ನಮಗೂ ಮತ್ತೆ ಅದು ಒಳ್ಳೆ ರೀತಿಯಲ್ಲೇ ಮಾತುಗಳು ಹಿಂದಕ್ಕೆ ಬರ್ತವೆ ಅಂತ. ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು ಅಂತಕ್ಕಂಥ ಒಂದು ಗಾದೆಯನ್ನು ಇದಕ್ಕೆ ನಾವು ಅನ್ವಯಿಸ್ಕೋಬಹುದು. ಕೃತಿಕಾರರ ಪರಿಚಯ. ರಾಜಶೇಖರ ಕುಕ್ಕುಂದ ಕಾವ್ಯನಾಮದೊಂದಿಗೆ ಬರೆಯುವ ರಾಜಶೇಖರ ಅಲ್ಲೂರಕರ್, ಜನನ 16 ಜುಲೈ 1966. ಅವರು ಮೂಲತಃ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಕುಕ್ಕುಂದ ಗ್ರಾಮದವರಾಗಿದ್ದು, ಪ್ರಸ್ತುತ ಬಾಗಲಕೋಟೆಯ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕರು. ಶಿಶು ಕಾವ್ಯದಲ್ಲಿ ಬಾಲ್ಯದಿಂದಲೂ ಆಸಕ್ತಿ ತಳೆದಿರುವ ಅವರು ತಮ್ಮ ಸಹಜ ರಮ್ಯ ವಿಶಿಷ್ಟ ಕಾವ್ಯ ಪ್ರಯೋಗಗಳಿಂದ ಕಾವ್ಯಾಸಕ್ತರ ಗಮನ ಸೆಳೆದವರು. ಚೆಲುವ ಚಂದಿರ, ಗೋಲಗುಮ್ಮಟ, ಪುಟಾಣಿ ಪ್ರಾಸಗಳು, ಸೋನಪಾಪಡಿ ಇತ್ಯಾದಿ ಕೃತಿಗಳ ಮೂಲಕ ಮಕ್ಕಳನ್ನು ಮುದಗೊಳಿಸಿದವರು. ಅವರ ಕವಿತೆಗಳು ಮತ್ತು ಲೇಖನಗಳು ಕನ್ನಡ ದಿನಪತ್ರಿಕೆಗಳಲ್ಲಿ ಮತ್ತು ನಿಯತಕಾಲಿಕೆಗಳಲ್ಲಿ ಬೆಳಕು ಕಂಡಿವೆ. ಆಕಾಶವಾಣಿಯಲ್ಲಿ ಮಕ್ಕಳ ಧಾರಾವಾಹಿ ಮತ್ತು ಕವಿತೆಗಳು ಪ್ರಸಾರಗೊಂಡಿವೆ. ಶಿವಮೊಗ್ಗ ಕರ್ನಾಟಕ ಸಂಘವು ಮಕ್ಕಳ ಸಾಹಿತ್ಯಕ್ಕೆ ನೀಡುವ 2012ನೇ ಸಾಲಿನ ನಾ ಡಿಸೋಜ ಪುರಸ್ಕಾರ, 2013ನೇ ಸಾಲಿನ ಅಮ್ಮ ಪುರಸ್ಕಾರಗಳು ಇವರಿಗೆ ಸಂದಿವೆ. ಅಭ್ಯಾಸ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 1. ಗೋಲಗುಮ್ಮಟದ ವಿಶೇಷ ಏನು? ಗೋಲಗುಮ್ಮಟದ ವಿಶೇಷ ಏನು ಅಂದರೆ ಪ್ರತಿಧ್ವನಿಸುವುದು, ಮಾತನ್ನು ಪ್ರತಿಧ್ವನಿಸುವುದು. 2. ಜಾಣ ಎಂದು ಹೇಳಿದಾಗ ಏನಾಯಿತು? ಜಾಣ ಎಂದು ಹೇಳಿದಾಗ ಮತ್ತೆ ಜಾಣ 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 ಎನ್ನುವ ಧ್ವನಿ ಕೇಳಿಸಿತು. ಬಾಲಕನು ಕಲಿತ ಮರೆಯದಂಥ ಪಾಠ ಯಾವುದು? ಬಾಲಕನು ಕಲಿತಂಥ ಮರೆಯದಂಥ ಪಾಠ ಒಳ್ಳೆ ರೀತಿಯಲ್ಲಿ ಮಾತನಾಡಬೇಕು ಅಂತಕ್ಕಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋವನ್ನು ವೀಕ್ಷಿಸೋದಕ್ಕೆ ಧನ್ಯವಾದಗಳು.